ಈಗ ಏನು ಕಾರಣಕ್ಕೆ ಕಾಂಗ್ರೆಸ್ ಇಲ್ಲಿ ತುಂಬ ಹಿಂದೆ ಬಿತ್ತು ಅಂತ ಹೇಳಿ ನಾನು ಈಗಲೇ ರಿಸಲ್ಟ್ ಎಲ್ಲ ಬಂದುಬಿಟ್ಟಿದೆ ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ. ಆದರೆ ಒಂದು ನಂಬರ್ಗಳ ಲೆಕ್ಕಕ್ಕಾದ್ರೂ ನಲವತ್ತು ಐವತ್ತು ಸೀಟ್ಗಳು Rahul Gandhi ಹೋರಾಟಕ್ಕೆ ಸಿಗಬೇಕಾಗಿತ್ತು, ಅಥವಾ ನಿಮಗೆ ಬಿಹಾರದಲ್ಲಿ ಕೇಡರ್ಗಳೇ ಇಲ್ದಂತ ಆಗ್ಬಿಟ್ಟಿದೆಯಾ ನಿಮ್ಗೆ ಒಂದು ಪಾರ್ಟಿಲಿ? ಈಗ ಕಟ್ಟಿದ್ರೆ ಲಾಲು ಮಗ ಮತ್ತು ಈ ಕಡೆ ರಾಜೀವ್ ಗಾಂಧಿ ಅವ್ರ ಮಗ ಇಬ್ಬರು ಸೇರ್ಕೊಂಡು ಏನಾರ ಮಾಡಬೇಕಾಗತ್ತಾ ಅಲ್ಲಿ ಅಂತ?
ಇಲ್ಲ, ನೀವು ಹೇಳಿದ ರೀತಿಯಲ್ಲಿ ಒಂದು ಕಾಂಗ್ರೆಸ್ ಸಮಸ್ಯೆ ಏನಿತ್ತು ಅಂದರೆ, ನಾವು ಅಲಯನ್ಸ್ ಇರೋದ್ರಿಂದ ನಮಗೊಂದು ಸಮಸ್ಯೆ ಇದೆ.
ಹಾಂ,
ಅಲಯನ್ಸ್ ಇದ್ದಾಗ ಅವ್ರನ್ನ ನಂಬಿಬಿಟ್ಟು ನಂಬ್ತೀವಿ.
ಹ್ಞೂ
ಸಹಜವಾಗಿ ಅಲಯನ್ಸ್ ಇದ್ದಾಗ ಕೆಲವು ಕ್ಷೇತ್ರಗಳಲ್ಲಿ ಸಂಘಟನೆಗಳು ಸೀಮಿತವಾಗಿರ್ಬೋದು, ಕೆಲವು ಸೀಮಿತ ಕ್ಷೇತ್ರಗಳನ್ನು ಅವ್ರಿಗೆ ಬಿಟ್ಟಿದ್ದೀವಿ ಅನ್ನೋ ಕಾರಣಕ್ಕೆ ಸುಮ್ಮನೆ ಇದ್ದಿರ್ಬೋದು.
ಎಷ್ಟು ಸೀಟಿಗೆ ನೀವು ಇದು ಮಾಡ್ತಿರೋದು, ಟ್ರೈ ಮಾಡ್ತಿರೋದು ಎಷ್ಟು ಸೀಟು ಅಂತ?
ಕಳೆದ ಬಾರಿ ನಮಗೆ ಎಪ್ಪತ್ತು ಕೊಟ್ಟಿದ್ದಾರೆ, ಆದರೆ ಈ ಬಾರಿ ನಮ್ಮ ನೆಗೋಷಿಯೇಷನ್ ಪವರ್ ಜಾಸ್ತಿ ಆಗಿದೆ.
ಓಕೆ ಓಕೆ
ಆಫ್ಟರ್ Rahul Gandhi ಅವರ ವಿಸಿಟ್ ಏನಿದೆ, ಆ ಜನಬೆಂಬಲ ಏನಿದೆ, ನಾವು ಸಹಜವಾಗಿ ಈಗ ಎಕ್ಸ್ಟ್ರಾ ಕೇಳ್ತೀವಿ. ನಮ್ಮದು ಈಗ ಆಲ್ರೆಡಿ ಇಪ್ಪತ್ತೈದು ಜನರದ್ದು ಲಿಸ್ಟ್ ರೆಡಿ ಇದೆ.
ಓಕೆ
ಸೊ ನಮ್ಮ ನಾನು ನೂರಕ್ಕೆ ನೂರು ಹೇಳ್ತೀನಿ, Rahul Gandhi ಅವರ ವಿಸಿಟ್ ನಂತರ ನಮ್ಮ ಬಾರ್ಗೇನಿಂಗ್ ಪವರ್ ಆಗಿರ್ಬೋದು, ಜನರ ಬೆಂಬಲ ಆಗಿರ್ಬೋದು, ಅದು ಜಾಸ್ತಿ ಆಗಿದೆ. ನೀವು ಹೇಳಿದ ಒಂದು ಒಪ್ಕೋತೀನಿ, ನಮಗೆ ಎಸ್ ಸಂಘಟನೆಗೆ ಕೆಲವೊಂದು ಜೊತೆಯಲ್ಲಿದ್ದಾಗ, ಈಗ ತಮಿಳುನಾಡಲ್ಲಿ ಅಷ್ಟೇ ನಮಗೆ ಒಂದು ನಂಬಿಕಸ್ಥ ನಮ್ಮ ಪಾರ್ಟ್ನರ್ ಆ
ನಿತೀಶ್ ಒಂಬತ್ತು ಸಲ ಸಿ ಎಂ ಆಗಿಬಿಟ್ರೆ ಯಾವ್ದಾನ ಪಾರ್ಟಿ ಕೇಡರ್ಗಳಿರೋಕ್ಕೆ ಸಾಧ್ಯ ಆಗುತ್ತಾ ಅಂತ ನನ್ನ ಪಾಯಿಂಟ್, ಸಿಂಪಲ್ ಪಾಯಿಂಟು.
ಅದು ಇರ್ಬೋದು.
ಲಾಲು ವೀಕ್ ಆದರೂ Tejashwi Yadav ಅಂತ ಶಕ್ತಿ ಸಿಕ್ಕಲಿಲ್ಲ ಅಲ್ಲಿ. ಇರೋ ಲಾಜಿಕ್ ಇದು, ತರ್ಕ ಅಷ್ಟೇ ಅಲ್ಲಿ. ಒಂಬತ್ತು ಸಲ ಸಿ ಎಂ ಆಗಿರೋದು ನಿತೀಶ್.
ಅಲ್ಲ, ಒಂಬತ್ತು ಸಾವಿರ ಸಿ ಎಂ ಅಂದ್ರೆ ಅದು ಇಪ್ಪತ್ತು ವರ್ಷದಲ್ಲಿ ಆಗಿರೋದು.
ಈ ಅದೇ what ever, ಅಂದರೆ ಇದು ಇಪ್ಪತ್ತು ವರ್ಷ ಆದರೆ ನಾಲ್ಕು ಎಲೆಕ್ಷನ್ನು ಅಬ್ದುಲ್, ತಮಾಷೆ ಮಾತಲ್ಲ ಅದು.
ಅದು ಇಪ್ಪತ್ತು ವರ್ಷದಲ್ಲಿ ಹೌದು, ನಾಲ್ಕು ಎಲೆಕ್ಷನಲ್ಲಿ ಆಗಿದ್ದಾರೆ.
ಹಾಂ, ಮತ್ತೆ
ಒಂಬತ್ತು ಸರಿ ಅವ್ರ ಎಲೆಕ್ಷನ್ ನಲವತ್ತೈದು ವರ್ಷ ಆಗಬೇಕು.
ಹಾಂ
ಸೊ ಇಪ್ಪತ್ತು ವರ್ಷದಲ್ಲಿ ಅದೇ ಪಲ್ಟು ಮಾಡ್ಕೊಂಡು ಮಾಡ್ಕೊಂಡು ಮಾಡಿದ್ದಾರೆ. ಒಂದು ನಮಗೆ ಪ್ಲಸ್ ಆಗೋದು ಏನಂತ ಹೇಳಿದ್ರೆ, ಈಗ ಅವ್ರು ಹೇಳ್ತಾ ಇದ್ರು ಕಾಂಗ್ರೆಸ್ನ ಕಾಲದಲ್ಲಿ ಹೊಸ ವಲಸೆ ಹೋದವರು ಅಂತ.
ಹ್ಞೂ
ಕಾಂಗ್ರೆಸ್ನ ಕಾಲದಲ್ಲಿ ಏನು ಮಾಡಿದ್ದಾರೆ ಅದನ್ನೇ ಈಗ ಜನ ಅಲ್ಲಿ ಅನುಭವಿಸ್ತಾ ಇರೋದು ಸ್ವಲ್ಪ ಆದ್ರು.
ಹ್ಞೂ
ಯಾಕಂದ್ರೆ ಈಗ ನೀವು ಬ್ರಿಡ್ಜ್ಗಳಾಗಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಕಾಂಗ್ರೆಸ್ ಕಾಲದಲ್ಲಿ ಮಾಡಿದ್ದು ಅದು ಗಟ್ಟಿಯಾಗಿ ನಿಂತಿದೆ.
ಹ್ಞೂ
ಈಗ ಇಪ್ಪತ್ತು ವರ್ಷದಲ್ಲಿ ನಡೀತಾ ಇರುವಂಥದ್ದು ಎಲ್ಲದೂ ಸಹ ಅದು ಉದ್ಘಾಟನೆ ಆಗೋದಕ್ಕಿಂತ ಮುಂಚೆ ಬೀಳ್ತಾ ಇದೆ.
ಅಲ್ಲ, ಕೆಲವರೆಲ್ಲ ಮರಳಲ್ಲಿ ಬಿಚ್ಚಿ ಬಿಡ್ಸ್ಕಟ್ಟಿದ್ದು ಅಂತಾರಲ್ಲಿ.
ಹಂಗೆ ಹಂಗೆ ಇದೆ ಹಂಗೆ ಇದೆ. ಕೆಲವು ಈಗ ಗುಜರಾತಲ್ಲೂ ನೋಡಿದ್ವಿ ನಾವು, ಅಟ್ಲೀಸ್ಟ್ ಕಂಪ್ಲೀಟ್ ಆದ್ಮೇಲೆ ಬೀಳ್ತಾ ಇದೆ ಗುಜರಾತ್ ಕಡೆ.
ಹ್ಞೂ ಹ್ಞೂ
ಇದು ಕಂಪ್ಲೀಟು ಆಗ್ತಾ ಇಲ್ಲ, ಅರ್ಧ ಆಗೋದಕ್ಕಿಂತ ಮುಂಚೆನೆ ಬೀಳ್ತಾ ಇದೆ.
ಓಕೆ ಹ್ಞೂ ಹ್ಞೂ
ಎರಡನೇದು ಎಜುಕೇಶನ್ ಲೆವೆಲ್, ನಾವು ಏನು ಹುಟ್ಟಾಕಿದೀವಿ ಇನ್ಫ್ರಾಸ್ಟ್ರಕ್ಚರ್ ಅದು ಅಲ್ಲಿ ಇರುವಂಥದ್ದು.
ಓಕೆ ಹ್ಞೂ
ಎರಡನೇದು ಕ್ರೈಮ್ ರೇಟು, ಅವ್ರು ಹೇಳಬೇಕು. ಈಗ ಬಿಹಾರ್ ಅಂದ್ರೆ ಗೂಂಡಾ ರಾಜ್ಯ ಅನ್ನೋ ಥರನೇ ಇತ್ತು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ
ಆದ್ರೆ ಅದು ಏನಾಗಬೇಕಾಗಿತ್ತು, ಮೋದಿ ಅವರು ಪಾಪ ಬಂದ್ಮೇಲೆ ಅದು ಹನ್ನೊಂದು ಹನ್ನೆರಡು ವರ್ಷ ಜೊತೆ ಇವರು ಸೇರಾದ್ಮೇಲೆ ಗೂಂಡಾ ರಾಜ್ಯ ಕ್ರೈಮ್ ರೇಟ್ ಏನು ಎಷ್ಟು ಕಡಿಮೆ ಆಗಬೇಕಾಗಿತ್ತು. ನೀವು ಚಾಲೆಂಜ್ ಮಾಡ್ತೀನಿ ನಾನು, ಹತ್ತು ಕಳೆದ ಹತ್ತೇ ವರ್ಷದಲ್ಲಿ crime rate eighty percent jump ಆಗಿದೆ.
ಓಕೆ
ನಿಮಗೆ ಅಟೆಂಪ್ಟ್ ಮಾಡಿರೋ ಸಿಕ್ಕಾಪಟ್ಟೆ ಜಾಸ್ತಿ. ಹತ್ತು ವರ್ಷದಲ್ಲೇ ಹೇಳ್ತಾ ಇದ್ದೀನಿ ನಿಮಗೆ, ಇಲ್ಲೇ ಕೊಡ್ತೀನಿ, N C R B report ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ನ್ಯಾಷನಲ್ ಕ್ರೈಮ್ ಬ್ಯೂರೋ ರೆಕಾರ್ಡ್ಸು.
ಯಾಕಂದ್ರೆ ಎಲ್ಲ ಸುಳ್ಳು ಹೇಳೋದು, ಇವ್ರು ಬಂದ್ಮೇಲೆ ನಮ್ಗೆ ಹಂಗಾಗಿದೆ ಹಿಂಗಾಗಿದೆ.
ಹ್ಞೂ
ನಮ್ಮ ಮೈನಸ್ ಪಾಯಿಂಟ್ ಏನಂದ್ರೆ ನಮಗೆ ಪ್ರಚಾರ ಹೇಗೆ ತಗೋಬೇಕು ಅನ್ನೋದು ನಮ್ಗೆ ಸ್ವಲ್ಪ ಹಿನ್ನಡೆ ಇದೆ.
ಓಕೆ
ನಮಗೆ ವಾಟ್ಸಪ್ಪಲ್ಲಿ ಸುಳ್ಳು ಹೇಳಕ್ ಬರಲ್ಲ, ನಮಗೆ ಫೇಸ್ಬುಕ್ಕಲ್ಲಿ ಸುಳ್ಳು ಹೇಳಕ್ ಬರಲ್ಲ, ಮತ್ತೆ ಅವ್ರು ಹೇಳಿದ್ದನ್ನು ಸಹ ಅದಕ್ಕೆ ಕೌಂಟರ್ ಕೊಡುವಲ್ಲಿ ನಮ್ಮ ಕಾರ್ಯಕರ್ತರು ಎರಡು ಇರ್ಬೋದು. ಆದ್ರಿಂದ ರೆಕಾರ್ಡ್ ಏನು ಹೇಳುತ್ತೆ ಇದನ್ನ ಜನರಿಗೆ ತಲುಪಿಸಿದ್ರೆ, ಕಾಂಗ್ರೆಸ್ ಕಾಲದಲ್ಲಿ ಏನಾಯ್ತು, ಈ ಇಪ್ಪತ್ತು ವರ್ಷದಲ್ಲಿ ಬಿಹಾರನ ಎಲ್ಲಿಗೆ ತಗೊಂಡೋದ್ರು, ಇದನ್ನು ಎಲ್ಲದನ್ನು ಗಮನಿಸಿ. ಮತ್ತೆ ತಂತ್ರಗಾರಿಕೆಯ ಭಾಗನೂ ನಾನು ಹೇಳ್ತೀನಿ.
ಏನು ಏನು ಮನೆ ಮನೆಗೆ ಒಂದು ಗೌರ್ಮೆಂಟ್ ಕೆಲಸ ಕೊಟ್ಬಿಡ್ತೀನಿ ಅಂತ ಹೇಳ್ತಾರಪ್ಪ Tejashwi Yadav, ನಿಮ್ಮ ನಿಮ್ಮ ಅಲಯನ್ಸ್ ಪಾರ್ಟಿ ಮನೆ ಮನೆಗೆ ಒಂದು ಗೌರ್ಮೆಂಟ್ ಕೆಲಸ ನಂಬೋ ಥರ ಇದೆಯಾ ಇದು?
ನಾನು ಅಲ್ಲ, ನಾನು ಏನು ಹೇಳ ಅಲ್ಲ, ಅದು ಅವ್ರು ಯಾವ ಕ್ಯಾಲ್ಕುಲೇಷನ್ ಯಾವ ರೀತಿ ಮಾಡಿರ್ತಾರೋ ಅದು ಗೊತ್ತಿಲ್ಲ.
ನಂಬೋ ಥರ ಇದೆಯೇನ್ರಿ ಅಬ್ದುಲ್?
ಅಲ್ಲ, ನಾವು ಗ್ಯಾರಂಟಿ ಇಲ್ಲಿ ಕೊಡ್ತೀವಿ ಅಂದಾಗಲೂ ನಂಬೋ ಥರ ಇರಲಿಲ್ಲ.
ಮನೆ ಮನೆಗೆ ಮನೆ ಮನೆ ಕೆಲಸ ಕೊಡ್ತೀನಿ ಅನ್ನೋದು ಬೇರೆ, ಮನೆ ಮನೆಗೆ ಸರ್ಕಾರಿ ಕೆಲಸ ಕೊಡ್ತೀನಿ ಅನ್ನೋದು ಬೇರೆ.
ಹೌದು, ನಾನು ಹೇಳ್ತಾ ಇರೋದು
ಮೂರು ಕೋಟಿ ಕೆಲಸ ಕೊಡ್ಬೇಕು.
ಹ್ಞೂ
ಗ್ಯಾರಂಟಿಯನ್ನು ಸಹ ನಾವು ತರ್ತೀವಿ ಅಂತ ಹೇಳಿದಾಗ ಇದೇ ರೀತಿಯ ಒಪಿನಿಯನ್ ಇತ್ತು, ಅದು ಸಾಧ್ಯನಾ ಅಂತ.
ಹ್ಞೂ ಓಕೆ
ನಾವು ಹೇಳಿ ಅವ್ರು ಹೇಳಿದ್ದನ್ನ ಸಂಪೂರ್ಣವಾಗಿ ಮನೆ ಮನೆಗೆ ಕೊಡಕ್ಕಾಗತ್ತಾ ಅನ್ನುವಂತಹ ಲೆಕ್ಕಾಚಾರ ನನ್ನ ಹತ್ರನೂ ಇಲ್ಲ.
ಹ್ಞೂ
ಅದು ಅಷ್ಟು ಸುಲಭನ ಅನ್ನೋದು ನನಗೂ ಪ್ರಶ್ನಾರ್ಥಕ ಚಿಹ್ನೆನೆ.
ರಾಹುಲ್ ಕೇಳಬೇಕಾಗಿತ್ತು ಹಂಗಾದ್ರೆ, Rahul Gandhi ಕೇಳಬೇಕಾಗಿತ್ತು, ಏನಪ್ಪ ಅಲಯನ್ಸ್ ಪಾರ್ಟಿಗೆ ನನ್ನ ಪಾರ್ಟಿ ಮೇಲೂ ಎಫೆಕ್ಟ್ ಆಗುತ್ತೆ ನೀನು ಹೇಳ್ತಿರೋ.
ಆದ್ರೆ ಆದ್ರೆ ಅದು ಇರ್ಬೋದು, ಅಲ್ಲ, ಅದು ಡಿಸ್ಕಷನ್ ಮಾಡ್ಬೋದು. ಯಾಕೆಂದ್ರೆ ಅವರು ಇಂಡಿವಿಜುವಲ್ ಆಗಿ ಅವರು ಅಶೂರೆನ್ಸ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಆದ್ರೆ ಆಗಲ್ಲ ಅನ್ನೋದಕ್ಕಿಂತ ನಾನೇನು ಹೇಳ್ತಾ ಇದ್ದೀನಿ, ಈಗ ಒಂದು ಮನೆಯಲ್ಲಿ ನಾಲ್ಕೈದು ಗೌರ್ಮೆಂಟ್ ಎಂಪ್ಲಾಯ್ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಅದೆಲ್ಲದನ್ನು ತೆಗಿಬೇಕಲ್ಲ, ಸೆನ್ಸಸ್ ಆಗಬೇಕು, ಯಾರ ಮನೆಯಲ್ಲಿ ಎಷ್ಟು ಜನ ಗೌರ್ಮೆಂಟ್ ಎಂಪ್ಲಾಯ್ಗಳಿದ್ದಾರೆ.
ಆ ಮೂರು ಜನ ಕೆಲಸ ಕಿತ್ಕೊಂಡ್ಬಿಡ್ತೀರ ಹಂಗಾದ್ರೆ ಈಗ ನೀವು ಒಬ್ಬಂಗೆ ಸಾಕು ಅನ್ಬಿಟ್ಟು.
ಸೊ ಕಿತ್ಕೊಡ್ತೀವಿ ಅನ್ನುವ ಪ್ರಶ್ನೆ ಇಲ್ಲ.
ಮತ್ತೆ ಇನ್ನು ಹೆಂಗಿದೆ ಒಬ್ಬ?
ಮುಂದೆ ಮುಂದಕ್ಕೆ ಈಗ ಮುಂದಕ್ಕೆ ಬಿಹಾರ ಅಂತ ಜನಸಂಖ್ಯೆ ಇರುವಂತ ಎಷ್ಟು ಗೌರ್ಮೆಂಟ್ ಎಂಪ್ಲಾಯ್ಗಳು ಬರಬೇಕಾಗಿತ್ತು. ಮತ್ತೆ ಈಗ ನೀವು ಅಲ್ಲೇ ತೋರಿಸಿದ್ರಿ ಎಸ್ ಸಿ ಎಸ್ ಟಿ ಮೈನಾರಿಟಿಯ ಜನಸಂಖ್ಯೆ, ಒ ಬಿ ಸಿ ಅದರಲ್ಲೂ ಅತಿ ಹಿಂದುಳಿದ ವರ್ಗ ದ ದೊಡ್ಡ ಸಂಖ್ಯೆಯಲ್ಲಿರುವಂಥದ್ದು.
ಹ್ಞೂ ಓಕೆ
ಇವರು ಎಲ್ಲರೂ ಸಹ ಅವಕಾಶ ವಂಚಿತರು.
ಹ್ಞೂ
ಇವ್ರನ್ನ ಮುನ್ನ ಮುನ್ ಮುನ್ನೆಲೆಗೆ ತರಬೇಕಾಗಿದೆ ಅಂದ್ರೆ ಒಂದು ಸರ್ಕಾರಕ್ಕೆ ಆ ಬದ್ಧತೆ ಆದರೂ ಬೇಕು.
ಓಕೆ ಹ್ಞೂ ಹ್ಞೂ ಹ್ಞೂ
ಮತ್ತೆ ಲೆಕ್ಕಾಚಾರದ ಭಾಗ ಏನಿದೆ ಅಂದ್ರೆ ಬಿಜೆಪಿಯ ದಲಿತ ವಿರೋಧಿ ಮತ್ತೆ ಅವರ ಮನುವಾದ ಇವತ್ತು ಎದ್ದು ಕಾಣ್ತಾ ಇದೆ.
ಹ್ಞೂ
ಇವಾಗ ನೀವು ಬೇಕಾದ್ರೆ ನೀವು ನೋಡ್ಬೋದು, ಮೊನ್ನೆನೆ ಸುಪ್ರೀಂ ಕೋರ್ಟಿನ ಸಿ ಜೆ ಮೇಲೆ ಮಾಡಿದಂತ ದಾಳಿ ಇರ್ಬೋದು.
ಹ್ಞೂ
ಬಿಜೆಪಿ ನೈತಿಕತೆ ಇದ್ದಿದ್ರೆ ಈ ದೇಶದ ಪ್ರಧಾನಮಂತ್ರಿ ಆದರು ಅಂತ ಘಟನೆ ನಡೆದಾಗ ಈ ಆ ಕೂಡಲೇ ಅದ್ರ ಬಗ್ಗೆ ಮಾತಾಡಬೇಕಾಗಿತ್ತು.
ಹ್ಞೂ
ಎಂಟು ಅವರ್ ತಗೊಂಡ್ರು, ಇಲ್ಲಿ ತನಕ ಇಲ್ಲಿ
ಖಂಡನೆ ಅಂತ ಹೇಳಿದಾರಲ್ರಿ.
ಹ್ಞೂ ಹ್ಞೂ ಹ್ಞೂ
ತನಕ ಗೃಹ ಮಂತ್ರಿಗಳು ಅದ್ರ ಬಗ್ಗೆ ಮಾತಾಡೇ ಇಲ್ಲ.
ಓಕೆ
ಆದ್ರೂ ನೀವು ಬಿಜೆಪಿ ಟ್ವಿಟ್ಟರ್ ಹೋಗಿ ನೋಡಿ, ಕರ್ನಾಟಕದ ಟ್ವಿಟ್ಟರ್ ನೋಡಿ, ಅಥವಾ ದೇಶದ್ದೇ ಟ್ವಿಟ್ಟರ್ ನೋಡಿ, ಇಲ್ಲಿ ತನಕ ಗವಾಯಿ ಅವ್ರ ಮೇಲೆ ನಡೆದಂತ ಹಲ್ಲೆಯನ್ನ ಇಲ್ಲಿ ತನಕ ಬಿಜೆಪಿ ಟೀಕಿಸಿಲ್ಲ, ಖಂಡಿಸಿಲ್ಲ ಅಂತ ಹೇಳಿದ್ರೆ ಅದನ್ನ ಒಪ್ಕೊಳ್ತಾ ಇದಾರಲ್ಲ.
ಹ್ಞೂ ಹ್ಞೂ
ಕರ್ನಾಟಕದ ಯಾವುದೋ ಒಬ್ಬ ಬಿಜೆಪಿ ನಾಯಕ ಇಂತಹ ಘನಘೋರವಾದಂತಹ ಕೃತ್ಯವನ್ನ ಟೀಕೆ ಮಾಡಿದ್ರ?
ಹ್ಞೂ
ಅದು ಟೀಕೆ ಮಾಡ್ತಾ ಇಲ್ಲ ಅಂದ್ರೆ ಏನು?
ಹ್ಞೂ ಫೈನ್.
ಅದು ಸಹಜ ಅವರಿಗೆ.
ಅಲ್ಲಲ್ಲ ಈಗ
ಇದನ್ನ ಬಿಜೆಪಿ, ಇದು ಬಿಹಾರ್ನ ಜನತೆ ಸಹ ಗಮನಿಸ್ತಾ ಇದ್ದಾರೆ.
ಓಕೆ
ಇದರ ಸಹ ಚುನಾವಣೆಯ ಮೇಲೆ ಇದು ಸಹ ಪರಿಣಾಮ ಬೀರುತ್ತೆ.
ಗೋವಿಂದ.